ನಮಸ್ತೆ, welcome to my YouTube channel The World of Knowledge. ಇವತ್ತಿನ ವಿಡಿಯೋದಲ್ಲಿ ನಾವು ಇಂಗ್ಲಿಷ್ ಐದನೇ ತರಗತಿಗೆ ರೂಪಣಾತ್ಮಕ ಒಂದು ಹದಿನೈದು ಅಂಕಗಳ ಮಾದರಿ ಪ್ರಶ್ನೆ ಪತ್ರಿಕೆ ನೋಡೋಣ, ರೂಪಣಾತ್ಮಕ ಮೌಲ್ಯಮಾಪನಕ್ಕೆ ಸಂಬಂಧಪಟ್ಟಂತೆ. ಹಾಗೆ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಒತ್ತಿ, ನಿಮಗೆ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಬರುತ್ತೆ. ಸೊ ಇಲ್ಲಿ ವಿಡಿಯೋಗಳಲ್ಲಿ ಕಾಣ್ಬೋದು. ಇದು ವಿಷಯ ಇಂಗ್ಲೀಷ್ ಐದನೇ ತರಗತಿ ರೂಪಣಾತ್ಮಕ ಮೌಲ್ಯಮಾಪನ ಒಂದು, ಅಂಕ ಹದಿನೈದು. ಸೊ ಐದನೇ ತರಗತಿಯ ಎಲ್ಲ ವಿಷಯಗಳ ಅಥವಾ ನಾಲ್ಕು ನಾಲ್ಕನೇ ತರಗತಿಯ ಎಲ್ಲ ವಿಷಯಗಳ ವಿಡಿಯೋನ ನೀವು ಕಾಣ್ಬೋದು ನನ್ನ ಚಾನಲಲ್ಲಿ. ಹಾಗೆ ನಲಿಕಲಿ ಒಂದು, ಎರಡು, ಮೂರು ಎಲ್ಲ ವಿಷಯಗಳ ಮಾದರಿ ಪ್ರಶ್ನೆ ಪತ್ರಿಕೆ ಮೌಲ್ಯಮಾಪನಕ್ಕೆ ಸಂಬಂಧಪಟ್ಟಂತೆ ನೀವು ನೋಡ್ಬೋದು. ಸೊ ಇಲ್ಲಿ ಫಸ್ಟ್ ಮೇನ್ ಕ್ವೆಶನ್ ನೋಡೋಣ ಈಗ. Fill in the blanks with I N G form of verbs given in the bracket. So ಇಲ್ಲಿ ಎರಡು ಪ್ರಶ್ನೆಗಳನ್ನು ಕೊಟ್ಟಿದ್ದೀನಿ, ಇದಕ್ಕೆ ಎರಡು ಅಂಕ. ಎರಡನೇ ಪ್ರಶ್ನೆ, Rearrange the words, frame meaningful sentences. So ಇಲ್ಲಿ ಪದಗಳನ್ನು ಜಂಬಲಾಗಿ ಕೊಟ್ಟಿದ್ದಾರೆ, ಅದನ್ನು ಸರಿಪಡಿಸಿ ಬರೀಬೇಕು, ಎರಡು ಅಂಕ. ಮೂರನೇ ಪ್ರಶ್ನೆ, Find one word for each of the following. So ಇಲ್ಲಿ ಪದಗಳನ್ನು ಕೊಟ್ಟಿದ್ದಾರೆ, ಅದಕ್ಕೆ ಒಂದು ಪದ, ಅದಕ್ಕೆ ಸರಿಯಾದಂಥ ಪದವನ್ನು ಅಲ್ಲಿ ತುಂಬಬೇಕಾಗುತ್ತೆ, ಇದಕ್ಕೆ ಎರಡು ಅಂಕ. ಮುಂದಿನ ಪ್ರಶ್ನೆ, Give the opposites of the following words. ವಿರುದ್ಧಾರ್ಥಕ ಪದಗಳು ಎರಡು ಕೊಟ್ಟಿದ್ದೀನಿ, ಇದಕ್ಕೆ ಎರಡು ಅಂಕ. ಮುಂದಿನ ಪ್ರಶ್ನೆ ಐದನೇದು, Write the meanings for the following words. ಪದಗಳ ಅರ್ಥನ ಬರೀಬೇಕಾಗುತ್ತೆ. ಇಲ್ಲಿ ಎರಡು ಪದಗಳನ್ನು ಕೊಟ್ಟಿದ್ದೀನಿ, ಎರಡು ಅಂಕಗಳಿಗೆ. ಮುಂದಿನ ಪ್ರಶ್ನೆ, Answer the following questions. ಎರಡು ಪ್ರಶ್ನೆಗಳನ್ನು ನಾನು ಕೊಟ್ಟಿದ್ದೀನಿ, ಆ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡ್ಕೋಬೇಕಾಗುತ್ತೆ. ಇದಕ್ಕೆ ನಾಲ್ಕು ಅಂಕ, ಒಂದು ಪ್ರಶ್ನೆಗೆ ಎರಡು ಅಂಕದಂತೆ. ಮುಂದಿನದ್ದು ಸೇ ಟ್ರೂ ಆರ್ ಫಾಲ್ಸ್, ಸರಿ ತಪ್ಪು. ವಾಕ್ಯವನ್ನು ಓದಿ ಸರಿ ಅಥವಾ ತಪ್ಪು ಅಂತ ಮಕ್ಕಳು ಗುರುತಿಸಿ ಹೇಳಬೇಕಾಗತ್ತೆ. ಸೊ ನೋಡಿದ್ರಲ್ಲ, ಹದಿನೈದು ಅಂಕಗಳ ಮಾದರಿ ಪ್ರಶ್ನೆ ಪತ್ರಿಕೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಮರೆಯದೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಹಾಗೂ ಶೇರ್ ಮಾಡಿ. ಧನ್ಯವಾದ.